ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link kannadaಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಒಂದು ಗುಡ್ ನ್ಯೂಸು ಅಥವಾ ಒಂದು ಇನ್ಫಾರ್ಮೇಷನ್ ಅಂದ್ಕೊಳ್ಳಿ ಅಥವಾ ಗುಡ್ ನ್ಯೂಸ್ ಅಂದ್ಕೊಳ್ಳಿ, ಓಕೆನಾ? ಮಾತು ಮಾತಿಗೂ ನನಗೆ ಓಕೆನಾ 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 ಅಂತ ಅದು ರೂಢಿ ಆಗಿಬಿಟ್ಟಿದೆ. ನೀವು ರೂಢಿ ಮಾಡ್ಕೊಳ್ಳಿ ನನ್ನ ಜೊತೆಗೆ. ಇವಾಗ ಟ್ರೆಂಡಿಂಗಲ್ಲಿರೋದು ಸದ್ಯಕ್ಕೆ ಯಾವುದು ಟ್ರೆಂಡಿಂಗಲ್ಲಿರೋದು ಅಂದರೆ ಗೃಹಲಕ್ಷ್ಮಿ ಅಲ್ವಾ? ಒಂದು ಟಾಪಲ್ಲಿರೋದು ಅಂದರೆ ಗೃಹಲಕ್ಷ್ಮಿ. ಅದ್ರ ನೆಕ್ಸ್ಟ್ ಬಂದ್ಬಿಟ್ಟು ಯಾವುದು ಹೇಳಿ? ಪೆನ್ಷನು, ಓಕೆನಾ? ಪೆನ್ಷನ್ ತುಂಬ ಜನ ಪೆನ್ಷನು ಮತ್ತು ಗೃಹಲಕ್ಷ್ಮಿ. ಫಸ್ಟು ಏನಪ್ಪ ಅಂತಂದರೆ ಈ ಏಜ್ಡ್ ಪರ್ಸನ್ಸು, ವಿಡೋ ಪರ್ಸನ್ಸು ಏನು ಮಾಡ್ತಾಯಿದ್ರು ಅಂತಂದರೆ ಪೆನ್ಷನ್ ಮೇಲೇ, ಅಯ್ಯೋ ನಮಗೆ ಮಾತ್ರೆಗಾಗುತ್ತೆ, ಟ್ಯಾಬ್ಲೆಟ್ಸ್ಗಾಗುತ್ತೆ, ಔಷಧಿಗಾಗುತ್ತೆ ಅಂತ ಹೇಳಿ ಪೆನ್ಷನ್ ಮೇಲೇ ಅವರು ಒಂದು ಡಿಪೆಂಡ್ ಅಂತಾರಲ್ಲ, ಡಿಪೆಂಡ್ ಇರ್ತಾಯಿದ್ರು. ಸೊ ಅದಾದಮೇಲೆ ಮತ್ತೆ ಬಂತು ಗೃಹಲಕ್ಷ್ಮಿ. ಗೃಹಲಕ್ಷ್ಮಿ ಮತ್ತು ಈ ಎರಡು ಪೆನ್ಷನ್ ಎರಡು ಸೇರಿ ಅವ್ರಿಗೆ ಒಂದು ಸೂಪರಾಗಿರೋದು ಹೆಲ್ಪ್ ಆಗ್ತಾಯಿತ್ತು, ಸೂಪರ್ ಡೂಪರ್ ಹಿಟ್ಟೇ ಹೆಲ್ಪ್ ಆಗ್ತಾಯಿತ್ತು ಅಂತ ಅಂದ್ಕೊಳ್ಳಿ, ಓಕೆನಾ? ಬನ್ನಿ, ಅದ್ರ ಬಗ್ಗೆನೇ ನಾನಿವತ್ತು ಡೀಟೇಲ್ ಆಗಿ ತಿಳಿಸ್ತೀನಿ ನಿಮಗೆ. ಪೆನ್ಷನು, ಗೃಹಲಕ್ಷ್ಮಿ ಇದು ಎರಡರ ಬಗ್ಗೆನೂ ನಿಮಗೆ ಡೀಟೇಲ್ ಆಗಿ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ನನ್ನ ಡ್ಯೂಟಿ ಎಸ್, ಏನು ನನ್ನ ಡ್ಯೂಟಿ ಅಂತ ಅಂದರೆ, ಬನ್ನಿ, ನನ್ನ ಚಾನಲ್ಗೆ ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, please I heartly heartly request, please I humble request, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ವಾಚ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ heartly thank you so much, ಓಕೆನಾ? ಇನ್ನು ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಯಾಕಂದರೆ ಇಂಥ ವೀಡಿಯೋಸು ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ಯಾಕಂದರೆ ಆಫ್ಲೈನಲ್ಲೂ ನಂದು ಅದೇ ಕೆಲಸ, ಓಕೆನಾ? ಯಾವುದೇ ಗೌರ್ಮೆಂಟ್ ಸವಲತ್ತುಗಳಾಗಲಿ, ಯಾವುದೇ ಹೊಸ ಹೊಸ ಸ್ಕೀಮ್ಗಳಾಗಲಿ ಬಂದರೆ ಫಸ್ಟು ನಿಮಗೆ ತಿಳಿಸ್ತೀನಿ. ಅದಕ್ಕೆ ಬೆಲ್ ಐಕನ್ನ ಹಿಟ್ ಮಾಡ್ಕೊಂಡು ಇಟ್ಕೊಂಡ್ರೆ ನೀವು ಫಸ್ಟು ನೋಟಿಫಿಕೇಷನ್, ನಾನು ವಿಡಿಯೋ ಮಾಡಿದ ತಕ್ಷಣವೇ ಫಸ್ಟು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಂದು ವೀಡಿಯೋಸ್ ಎಲ್ಲ ಫಸ್ಟು ನೀವೇ ನೋಡಬೇಕು ಅನ್ನೋದೇ ನನ್ನ ಆಸೆ. ಅದಕ್ಕೆ ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರು ಏನು ಗೊತ್ತಾ, ದುಡ್ಡಂತ ಹತ್ತಲ್ಲ, ಪಟ್ಟಂತ ಒಂದು ಸಬ್ಸ್ಕ್ರೈಬ್ ಬಟನ್ ಮೇಲೆ ಹಿಟ್ ಮಾಡಿದ್ರೆ ಮುಗೀತು, ಓಕೆನಾ? ಸಬ್ಸ್ಕ್ರೈಬ್ ಆಗೋಗುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ 100%. ಯಾಕಂದರೆ ಇಂಪಾರ್ಟೆಂಟ್ ಅಪ್ಡೇಟೇ ಇರುತ್ತೆ ಪ್ರತಿಯೊಂದೂ. ಒಂದು 10ರಲ್ಲಿ ಒಂದು 5 ಆದರೂ ಇರುತ್ತೆ ಅಂತ ಅಂದ್ಕೊತೀನಿ, ಓಕೆನಾ? ನಾನೇನು ಪರ್ಫೆಕ್ಟ್ 100% ಪರ್ಫೆಕ್ಟ್ ಅಂತ ನಾನೇ ಹೇಳಲ್ಲ, ಓಕೆನಾ? ವಿದೌಟ್ ಎನಿ ಟೈಮ್ ವೇಸ್ಟ್ ಇವಾಗ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ ಬನ್ನಿ. Pension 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 ಅಂದರೆ ಏನಪ್ಪ ಅಂತಂದರೆ ಇದು ವಿಡೋ ಪರ್ಸನ್ಸ್ಗೆ ಬರುತ್ತೆ, ಅಬೋವ್ 60 ಇಯರ್ಸು ಮತ್ತು ಅಬೋವ್ 65 ಇಯರ್ಸು, ಓಕೆನಾ? ಮತ್ತು ವಿಡೋ ಪೆನ್ಷನ್ ಅಂತಂದರೆ ಅವ್ರದ್ದು ಏಜ್ ಲಿಮಿಟ್ಸ್ ಏನಿಲ್ಲ, ಅವ್ರದ್ದು ಹಸ್ಬೆಂಡ್ಸ್ ಏನು ಇರಲ್ಲ ನೋಡಿ, ಹಸ್ಬೆಂಡ್ಸ್ ತೀರ್ಕೊಂಡಿರ್ತಾರೆ, ಅವರಿಗೆ ಈ ಪೆನ್ಷನ್ ಸ್ಟಾರ್ಟ್ ಆಗುತ್ತೆ. ಅಂದರೆ ಅವ್ರಿಗೆ ಏನೇನು ಡಾಕ್ಯುಮೆಂಟ್ಸ್ ಬೇಕು ಅಂದರೆ ಆಧಾರ್ ಕಾರ್ಡು, ವಿಡೋ ಪೆನ್ಷನ್ಗೆ Aadhaar card, ration card, bank passbook ಮತ್ತು 5 photo, death certificate. Old age ಪೆನ್ಷನ್ಗೆ 60 years ಆದರೆ Aadhaar card, ration card, bank passbook, 5 photo. 65 ಆದರೆ medical certificate, Aadhaar card, ration card, bank passbook, 5 photos, ಇಷ್ಟೆಲ್ಲ ಬೇಕು. ಓಕೆನಾ? ತುಂಬ ಜನ ಮಾಡಿಸ್ಕೊಂಡಿದ್ದಾರೆ, ತುಂಬ ಜನ ಪೆನ್ಷನ್ ತಗೊತಾ ಇದ್ದಾರೆ. ಬಟ್ ಇವಾಗ ರೀಸೆಂಟಾಗಿ ಏನಾಗಿದೆ ಅಂತಂದರೆ ಒಂದು 3 ಮಂತ್ಸಿಂದ ಎಲ್ರಿಗೂ ಸ್ಟಾಪ್ ಆಗಿದೆ. ಏನಂದರೆ ವಿಡೋ ಪೆನ್ಷನ್ ಆಗಲಿ, ಆಮೇಲೆ ಓಲ್ಡ್ ಏಜ್ ಪೆನ್ಷನ್ ಆಗಲಿ, ಎರಡೂ ಸ್ಟಾಪ್ ಆಗಿಬಿಟ್ಟಿದೆ. ತುಂಬ ಜನ ಏನು ಕನ್ಫ್ಯೂಸ್ ಮಾಡ್ಕೊಂಡಿದ್ದಾರೆ ಅಂದರೆ ಈ 2000ಗೋಸ್ಕರನೇ ನಮ್ಮದು ವಿಡೋ ಪೆನ್ಷನ್ನೇ ಕ್ಯಾನ್ಸಲ್ ಆಗಿದೆ. ನಮಗೆ ಇವಾಗ ಬಂದು ಮಾಡಿಸ್ಕೊಂಡವರಲ್ಲಿ ಏನಂತಾರೆ ಗೊತ್ತಾ, ನಮಗೆ ಅದು 2000 ಬೇಡ, ಇವಾಗ ನಮಗೆ ಜಸ್ಟ್ ನಮಗೆ ಪೆನ್ಷನ್ ಬರೋ ಥರ ಮಾಡಿಕೊಡಿ, ನಮಗೆ ಅದು 2000 ಬೇಡ, ಅದು ಇವತ್ತಿರುತ್ತೆ ನಾಳೆ ಇರುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ನಮಗೆ ಪೆನ್ಷನ್ ಅಂದರೆ ಲೈಫ್ ಟೈಮ್ವರೆಗೂ ಇರುತ್ತೆ. ಈ 2-2 ಸಾವಿರ ನೋಡಿಕೊಂಡು ನಾವು ಲೈಫ್ ಟೈಮ್ 1200 ರೂಪಾಯಿ 800 ರೂಪಾಯಿ ನಾವು ಕಟ್ಕೊಳ್ಳೋಕ್ಕಾಗಲ್ಲ. ಸೊ ಹಾಗಾಗಿ ನಮಗೆ ಏನು ಮಾಡಿ ಗೊತ್ತಾ, ನೀವು ರಿಟರ್ನ್ ನಮಗೆ 2000 ಕ್ಯಾನ್ಸಲ್ ಮಾಡಿಬಿಟ್ಟು ಮತ್ತೆ ಪೆನ್ಷನ್ಗೆ ಅಪ್ಲೈ ಮಾಡಿಕೊಡಿ ಅಂತ ಹೇಳ್ತಾ ಇದ್ದಾರೆ. ಓಕೆನಾ? ಬಟ್ ನಾನು ಹೇಳೋದೇನೆಂದರೆ ಇದಕ್ಕೆ ಇದಕ್ಕೆ ಏನು ಸಂಬಂಧನೇ ಇಲ್ಲ. ಓಕೆನಾ? ನೀವು 2000ನೂ ತೊಗೊಳ್ಳಿ, ಬಂದಷ್ಟು ದಿವಸ 2000ನೂ ತೊಗೊಳ್ಳಿ, ಪೆನ್ಷನ್ ಏನಕ್ಕೆ ಸ್ಟಾಪ್ ಆಗಿದೆ ಅಂದರೆ ಇಲ್ಲಿ ರೀಸನ್ ಕೊಡ್ತೀನಿ ನೋಡಿ. ಎಲೆಕ್ಷನ್ ಟೈಮಲ್ಲಿ ಎಲ್ರಿಗೂ ಪೆನ್ಷನ್ ಸ್ಟಾಪ್ ಆಗುತ್ತೆ. ಇನ್ನೊಂದು 2-3 ಮಂತ್ಸ್ ಇದೆ ಅಂತ ಅಂದರೆ ಎಲ್ರಿಗೂ ಪೆನ್ಷನ್ ಸ್ಟಾಪ್ ಆಗುತ್ತೆ. ಅವರು ಬೇರೆ ಆ ಫಂಡನ್ನ ಬೇರೆದಕ್ಕೆಲ್ಲದಕ್ಕೂ ಯೂಸ್ ಮಾಡ್ಕೊತಾರೆ. ಸೊ ಹಾಗಾಗಿ ಪೆನ್ಷನ್ನ ಸ್ಟಾಪ್ ಮಾಡಿರ್ತಾರೆ. ಓಕೆನಾ? ಆಮೇಲೆ ಏನಾಗುತ್ತೆ ಗೊತ್ತಾ, ಮತ್ತೆ ಎಲೆಕ್ಷನ್ ಆಗುತ್ತೆ ನೋಡಿ. ಎಲೆಕ್ಷನ್ ಆಗೋದು ಒಂದು ತಿಂಗಳಾದಮೇಲೆ ಮತ್ತೆ ಎಲ್ರಿಗೂ ರೀಸ್ಟಾರ್ಟ್ ಆಗುತ್ತೆ. ನಿಮಗೆ ಎಷ್ಟು ತಿಂಗಳು ಸ್ಟಾಪ್ ಆಗಿತ್ತೋ ಅಷ್ಟು ತಿಂಗಳದು ಮತ್ತೆ ಒಂದೇ ಸಾರಿ ನಿಮಗೆ ಕ್ರೆಡಿಟ್ ಆಗುತ್ತೆ ಅಮೌಂಟು. ಫಾರ್ ಎಕ್ಸಾಂಪಲ್ ನಿಮಗೆ ಒಂದು 4 ತಿಂಗಳದು ಅಮೌಂಟು ಸ್ಟಾಪ್ ಆಗಿತ್ತು ಅಂದರೆ ಎಲೆಕ್ಷನ್ ಆದಮೇಲೆ 4 ತಿಂಗಳದು ಒಂದೇ ಸಾರಿನೂ ಬಂದುಬಿಡುತ್ತೆ. ಹಾಂ, ನಿಮಗೆ ಒಂದು 4-5 ತಿಂಗಳಿಂದನೇ ಸ್ಟಾಪ್ ಆಗಿದೆ, ನಮಗೆ ಇಲ್ಲ, ನಿಮಗೆ ಒಂದು ಜನವರಿ ಫೆಬ್ರವರಿಯಿಂದ ಸ್ಟಾಪ್ ಆಗಿದೆ, ಇಲ್ಲ ಫೆಬ್ರವರಿ ಮಾರ್ಚಿಂದ ಸ್ಟಾಪ್ ಆಗಿದೆ ಅಂದರೆ ಓಕೆ. ನಿಮಗೆ ಇನ್ ಕೇಸ್ ಡಿಸೆಂಬರ್ ಜನವರಿಯಿಂದನೇ ಸ್ಟಾಪ್ ಆಗಿದೆ ಅಂದರೆ ನೀವು ಹೋಗಿ ಏನು ಮಾಡಬೇಕು ಗೊತ್ತಾ, NPCI link ಮಾಡಬೇಕು. ಅರ್ಥ ಆಯ್ತಾ ನಿಮಗೆ? NPCI link ಮಾಡಬೇಕು. ನಿಮ್ಮದು ಬ್ಯಾಂಕ್ಗಳಿಗೆ ನೀವು ಹೋಗಿ NPCI link ಮಾಡಬೇಕು. ಇದು ಇವಾಗ ಏನು ಹೊಸ ರೂಲ್ಸ್ ಏನು ಮಾಡಿದ್ದಾರೆ ಅಂದರೆ, ಇವಾಗ ಗೃಹಲಕ್ಷ್ಮಿ ಅಮೌಂಟು, ಅನ್ನಭಾಗ್ಯ ಅಮೌಂಟು ನಿಮಗೆ ಹೇಗೆ ಬರ್ತಾ ಇದೆಯೋ ಅದೇ ಥರನೂ ಇದು ಟ್ರಾನ್ಸ್ಫರ್ ಮಾಡಬೇಕು. ಅಂದರೆ DBT through transfer ಮಾಡಬೇಕು. ಆಧಾರ್ ಕಾರ್ಡ್ ಲಿಂಕ್ ಹೇಗಿರುತ್ತೋ ಅದ್ರ ಥ್ರೂ ನಮಗೆ ಟ್ರಾನ್ಸ್ಫರ್ ಮಾಡಬೇಕು ಅಂತ ಇವಾಗ ಅವರು ಡಿಸೈಡ್ ಮಾಡಿದ್ದಾರೆ. ಸೊ ಹಾಗಾಗಿ ಮಸ್ಟ್ ಆ್ಯಂಡ್ should compulsory ನೀವೆಲ್ಲರೂ ಹೋಗಿ ಏನು ಮಾಡಬೇಕು ಅಂದರೆ ಬ್ಯಾಂಕಿಗೆ ಹೋಗಿ NPCI link ಮಾಡಲೇಬೇಕು. ಆ ಪರ್ಸನ್ ಯಾರಿದ್ದಾರೆ ಅಂದರೆ ಯಾರು ಪೆನ್ಷನ್ ತಗೊತಾ ಇದ್ದಾರೆ ಅವರೇ ಖುದ್ದಾಗಿ ಹೋಗಿ ಒಂದು NPCI form ಥರ ಸಿಗುತ್ತೆ, ಅದನ್ನು ನೀವು ಡೌನ್ಲೋಡ್ ಮಾಡಿಕೊಂಡು ಏನಂದರೆ ಡೌನ್ಲೋಡ್ ಮಾಡಿಕೊಂಡು ಆ ಫಾರ್ಮ್ನ ಫಿಲ್ ಮಾಡಿ, ಅಂದರೆ ನಿಮ್ಮ ಅಕೌಂಟ್ ನಂಬರು ಎಲ್ಲ ಹಾಕಿ ನೀವು ಅಲ್ಲಿ ಹೋಗಿ ಡಿವೈಸು ಇರುತ್ತಲ್ಲ, ಸೆಕ್ಯೂರ್ ಝೋನ್ ಡಿವೈಸು, ಮಂತ್ರ ಡಿವೈಸು ಆ ಥರ ಇರುತ್ತಲ್ಲ, ಅದ್ರ ಮೇಲೆ ನೀವು ಹೋಗಿ ಥಂಬ್ ಕೊಟ್ಟು ಬರಬೇಕು. ಆವಾಗ ನಿಮ್ಮದು NPCI link ಆಗುತ್ತೆ. ಜಸ್ಟ್ ನೀವು ಫಾರ್ಮ್ ಕೊಟ್ಟು ಬಂದ್ರೂ ಅದು ಲಿಂಕ್ ಆಗಲ್ಲ. ಪದೇ ಪದೇ ಓಡಾಡೋ ಕೆಲಸ ಮಾಡಬೇಡಿ ನೀವು. ಅಲ್ಲೇ ಒಂದೇ ಸಾರಿ ಹೋಗ್ತೀರಲ್ವ, ಈ ಥರ ಎಲ್ಲ ಪ್ರೊಸೀಜರ್ನ ಕಂಪ್ಲೀಟ್ ಮಾಡಿಕೊಂಡು ಬನ್ನಿ, ಓಕೆನಾ? ಅದಕ್ಕೋಸ್ಕರ ನಿಮ್ಮದೆಲ್ಲ ಕೆಲಸನೂ ಕಂಪ್ಲೀಟ್ ಆಗುತ್ತೆ, ಓಕೆನಾ? ಇನ್ನು ಯಾರ್ಯಾರ್ದು ಪೋಸ್ಟ್ ಆಫೀಸಲ್ಲಿ ಪೆನ್ಷನ್ ಬರ್ತಾ ಇದೆ, ಪೋಸ್ಟ್ ಆಫೀಸಲ್ಲಿ ಪೆನ್ಷನ್ ಬರುತ್ತೆ. ಪೋಸ್ಟ್ ಆಫೀಸ್ ತುಂಬ ಜನ ಏನು ಮಾಡ್ತಾರೆ ಗೊತ್ತಾ, ಮನೆಗೆ ತಂದು ಕೊಡ್ತಾಯಿದ್ರು, ಓಕೆನಾ? ಒಂದು 600 ರೂಪಾಯಿ ಬರ್ತಾ ಇದೆ ಅಂತಂದರೆ ಒಂದು 200 ರೂಪಾಯಿ ಇಟ್ಕೊಂಡು 400 ರೂಪಾಯಿ ತಂದು ಕೊಡ್ತಾಯಿದ್ರು. ಇವಾಗೆಲ್ಲ ರೂಲ್ಸ್ ಚೇಂಜ್ ಆಗಿದೆ, ಅವರವರೇ ಹೋಗಿ ಅವರವರೇ ಇಸ್ಕೊಂಡು ಬರಬೇಕು ಅನ್ನೋ ಥರ ಆಗ್ತಾಯಿದೆ. ಆ ಪೋಸ್ಟ್ ಆಫೀಸವರು ಏನು ಮಾಡ್ತಾರೆ ಗೊತ್ತಾ, ಒಂದು ತಿಂಗಳು ಕೊಡ್ತಾರೆ, ಇನ್ನೊಂದು ತಿಂಗಳು ಬಂದಿಲ್ಲ ಹೋಗಮ್ಮ ಅಂತಾರೆ. ಆ ದುಡ್ಡು ಏನು ಮಾಡ್ತಾರೋ ಗೊತ್ತಿಲ್ಲ, ಅವ್ರಿಗಂತೂ ತಗೊಳ್ಳೋಕ್ಕೆ ಆಗಲ್ಲ. ಬಟ್ ಅದು ಹೇಗೆ ಅವರು ಏನು ಮಾಡ್ತಾರೋ ಅದು ಅಲ್ಲಿದ್ದು ಇನ್ನೂವರೆಗೂ ಗೊತ್ತಾಗಿಲ್ಲ. ಸೊ ಹಾಗಾಗಿ ನೀವೇನು ಮಾಡಿ ಗೊತ್ತಾ, ಅಂಥವ್ರು ಅಂದರೆ ಪೋಸ್ಟ್ ಆಫೀಸಲ್ಲಿ ಯಾರ್ಯಾರ್ದು ಅಕೌಂಟ್ ಇದೆ, ಯಾರ್ಯಾರು ಪೆನ್ಷನ್ ಬರ್ತಾ ಇದೆ ಅವರೆಲ್ಲ ಏನು ಮಾಡಿ ಗೊತ್ತಾ, ನೀವು ಒಂದು ಸ್ವಲ್ಪ ಕಷ್ಟ ಆಗುತ್ತೆ, ಒಂದು ದಿವಸ ಇಲ್ಲ 2 ದಿವಸದ ಕೆಲಸ ಇರುತ್ತೆ. ನೀವೆಲ್ಲ ಏನು ಮಾಡಿ ಅಂತಂದರೆ ಒಂದು ಅಕೌಂಟ್ ಓಪನ್ ಮಾಡಿ, ನೀವು ಬ್ಯಾಂಕಲ್ಲಿ ಅಕೌಂಟ್ ಓಪನ್ ಮಾಡಿ, ಆಲ್ರೆಡಿ ನಿಮ್ಮದು ಅಂದರೆ ಪೆನ್ಷನ್ ತೊಗೊತಾ ಇದ್ದೀರಾ ಅವರೆಲ್ಲ ಏನು ಮಾಡಿ ಗೊತ್ತಾ, ಬ್ಯಾಂಕ್ ಅಕೌಂಟ್ ಓಪನ್ ಮಾಡಿ. ನೀವೇನು ಮಾಡಬೇಕು ಅಂದರೆ ಬ್ಯಾಂಕ್ ಪಾಸ್ಬುಕ್ಕು ಮತ್ತು ಆಧಾರ್ ಕಾರ್ಡು, ಆರ್ಡ್ರ್ ಕಾಪಿ, ನಿಮ್ಮದು ಪೆನ್ಷನ್ ಮಾಡಿಸುವಾಗ ಒಂದು ಆರ್ಡ್ರ್ ಕಾಪಿ ಬಂದಿರುತ್ತೆ, ಆರ್ಡ್ರ್ ಕಾಪಿ, ಒಂದು ಫೋಟೋ ಮತ್ತು ಆಧಾರ್ ಕಾರ್ಡು ಇಷ್ಟೆಲ್ಲ ತೊಗೊಂಡು ಹೋಗಿ ನೀವು ಬೆಂಗಳೂರು ಅರ್ಬನಲ್ಲಿರೋರು ಅಂದರೆ ಸಿಟಿಯಲ್ಲಿರೋರು ಹೋಗಿ ಮೆಜೆಸ್ಟಿಕ್ ಹತ್ರ ಹೋಗಿ ಕಂದಾಯ ಭವನ್ಗೆ ಸಬ್ಮಿಟ್ ಮಾಡಿ ಬರಬೇಕು. ಆ ನೆಕ್ಸ್ಟ್ ಮಂತಿಂದ ನೆಕ್ಸ್ಟ್ 2 ತಿಂಗಳಿಂದ ಅಂದರೆ ಎರಡನೇ ತಿಂಗಳಿಂದ ನಿಮಗೆ ಬ್ಯಾಂಕ್ ಅಕೌಂಟ್ಗೆ ಬರೋದು ಸ್ಟಾರ್ಟ್ ಆಗುತ್ತೆ, ಓಕೆನಾ? ನಿಮಗೆ ಈಸಿ ವೇ ಇದು, ಬ್ಯಾಂಕ್ ಅಕೌಂಟ್ಗೆ ಬರೋದು ಸ್ಟಾರ್ಟ್ ಆಗುತ್ತೆ, ನೀವು ATMಇಂದ ತಗೋಬೋದು, ಓಕೆನಾ? ಇದು ಈಸಿಯೆಸ್ಟ್ ವೇ, ಓಕೆನಾ? ಯಾಕಂದರೆ ಪದೇ ಪದೇ ನೀವು ಹೋಗಿ ಪೋಸ್ಟ್ ಆಫೀಸಲ್ಲಿ ಕ್ಯೂ ನಿಂತ್ಕೊಂಡು ಅದೆಲ್ಲ ಆಗದೆ ಇರೋ ಕೆಲಸ. ಇನ್ನು ಹಳ್ಳಿಯಲ್ಲಿರೋರು ಏನು ಮಾಡ್ತೀರಾ ಗೊತ್ತಾ, ನಿಮ್ಮದು ಅಂದರೆ ಇವಾಗ ಬೇರೆ ಕಡೆ ಇರೋರು, ಇಲ್ಲಾಂದರೆ ನೀವು ಕಂದಾಯ ಭವನ್ಗೆ ಹೋಗಿ ಕೊಟ್ಟಿರ್ತೀರ. ಇನ್ನು ಬೇರೆ ಸಿಟಿಯಲ್ಲಿರೋರು ಅವ್ರವ್ರ ತಹಸೀಲ್ ಆಫೀಸ್ಗೆ ಕೊಟ್ಟು ಬರಬೇಕು. ತಹಸೀಲ್ದಾರ್ ಆಫೀಸ್ ಅಂತ ಇರುತ್ತಲ್ಲ, ಅಲ್ಲಿ ಹೋಗಿ ನೀವು ಸಬ್ಮಿಟ್ ಮಾಡಿ ಬರಬೇಕು. ಇನ್ನು ಹಳ್ಳಿಯಲ್ಲಿರೋರು ಏನು ಮಾಡ್ತೀರಾ ಅಂತಂದರೆ, ನನಗೆ ಹಳ್ಳಿದು ಒಂದು ಅಷ್ಟೊಂದು ನೀಟಾಗಿ ಗೊತ್ತಿಲ್ಲ, ಬಟ್ ನೀವು ಪಂಚಾಯತಿ ಆಫೀಸಲ್ಲಿ ಕೊಡಬೇಕು ಅಂತ ಅನಿಸುತ್ತೆ. ಅಲ್ಲಿ ಕೊಟ್ಟು ನೋಡಿ, ಅವರೇ ಎಲ್ಲ ಪ್ರೊಸೀಜರ್ನ ಕಂಪ್ಲೀಟ್ ಮಾಡ್ತಾರೆ, ಓಕೆನಾ? ಇದಕ್ಕೆ ಇವಾಗ ಒಂದಕ್ಕೊಂದು ಯಾವುದು ಲಿಂಕ್ ಇರಲ್ಲ. ಸೊ ಹಾಗಾಗಿ 2000ನೇ ಬೇರೆ, ಪೆನ್ಷನ್ನೇ ಬೇರೆ, ಅರ್ಥ ಆಯ್ತಾ? ಇವಾಗ ಎಲೆಕ್ಷನ್ ಇರೋಗೋಸ್ಕರ ನಿಮಗೆಲ್ಲ ಪೆನ್ಷನು ಸ್ಟಾಪ್ ಆಗಿದೆ. ಇನ್ ಕೇಸ್ ಒಂದು 5 ತಿಂಗಳಿಂದ ಯಾರಿಗೆ ಸ್ಟಾಪ್ ಆಗಿದೆ ಅವರು ಖಂಡಿತ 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 ಮಸ್ಟ್ ಆ್ಯಂಡ್ should ಒಂದು NPCIನ ಲಿಂಕ್ ಮಾಡಲೇಬೇಕು. ಆದಮೇಲೆ ನಿಮಗೆ ಬರುತ್ತೆ, ಓಕೆನಾ? ಮತ್ತು ಯಾರಿಗೆ ಏನು ಈ ಥರ ಓಡಾಡೋಕ್ಕಾಗಲ್ವೋ ಅವರಿಗೆ ಸ್ವಲ್ಪ ಸ್ವಲ್ಪ ತಿಳುವಳಿಕೆ ಇರೋರು, ಎಜುಕೇಟೆಡ್ ಇರೋರು ನೀವೇ ಓಡಾಡಿ ಒಂದು ಸ್ವಲ್ಪ ಹೆಲ್ಪ್ ಮಾಡಬೇಕು. ಯಾಕಂದರೆ ತುಂಬ ಜನ ಅವ್ರಿಗೆ ತಿಳಿಯೋದೇ ಇಲ್ಲ, ನಾವೇನು ಮಾಡಬೇಕಮ್ಮ ಅಂತ ಹೇಳ್ತಾರೆ. ಇವಾಗ ಬಂದು ನಮ್ಮ ಹತ್ರ ಅದೇ ಇರುತ್ತೆ, ಯಾಕಂದರೆ ನಾವೇ ತೊಗೊತೀವಿ. ನಾವು ನಮ್ಮ ಕಡೆ ಎಲ್ಲ ಬಂದವರು ನಾವೇ ತೊಗೊಂಡು ನಾವೇ ಎಲ್ರಿಗೂ ಮಾಡಿಕೊಡ್ತಾ ಇದ್ದೀವಿ. ಯಾಕಂದರೆ ಅವ್ರಿಗೆಲ್ಲ ಓಡಾಡೋಕ್ಕಾಗಲ್ಲ. ಸೊ ಹಾಗಾಗಿ ಅವ್ರದ್ದೆಲ್ಲ ಡಾಕ್ಯುಮೆಂಟ್ಸ್ ನಾವೇ ತೊಗೊಂಡು ನಾವೇ ಮೆಜೆಸ್ಟಿಕ್ ಹತ್ರ ಹೋಗಿ ಕಂದಾಯ ಭವನ್ಗೆ ಹೋಗಿ ಸಬ್ಮಿಟ್ ಮಾಡಿ ಬರ್ತೀವಿ. ಇದು ನಮ್ಮ ಕೆಲಸ. ಸೊ ಹಾಗಾಗಿ ನೀವು ನಿಮ್ಮ ಕಡೆ ಯಾರ್ಯಾರು ಇದ್ದಾರೆ ಅವ್ರದ್ದೆಲ್ಲ ನೀವು ಹೋಗಿ ಸ್ವಲ್ಪ ಹೆಲ್ಪ್ ಮಾಡಿ. ಏನು ಜಾಸ್ತಿ ಖರ್ಚಾಗಲ್ಲ, ಅಲ್ಲಿ ಒಂದು 100 ರೂಪಾಯಿ ಖರ್ಚಾಗುತ್ತೆ ಅಷ್ಟೇ. ಕಂದಾಯ ಭವನ್ಗಾಗಲಿ ಎಲ್ಲೇ ಆಗಲಿ ಒಂದು 100 ರೂಪಾಯಿ ಖರ್ಚಾಗುತ್ತೆ, ಓಕೆನಾ? ಇನ್ನು ನೆಕ್ಸ್ಟ್ ಮುಂಬರುವ ಯೋಜನೆಗಳು ಎಲ್ಲಿ ನೋಡಿದ್ರೂ ಏನಂದರೆ ನಾವು ಕಾಂಗ್ರೆಸ್ಗೆ ವೋಟ್ ಹಾಕೋದು ಅಂತ ಹೆಣ್ಮಕ್ಳಂತೂ ಮೈಂಡ್ಸೆಟ್ ಫುಲ್ಲು ಅದನ್ನೇ ಮಾಡ್ಕೊಂಡಿದ್ದಾರೆ. ಏನಂದರೆ ನಾವು ಕಾಂಗ್ರೆಸ್ಗೆ ವೋಟ್ ಹಾಕ್ತೀವಿ, ಯಾಕೆ BJPಗೆ ಯಾಕೆ ಹಾಕಲ್ಲ ಅಂತ ಈ ನ್ಯೂಸ್ ಚಾನೆಲವರೆಲ್ಲ ಒಂದು ಪ್ರಚಾರ ಮಾಡ್ತಾ ಇರ್ತಾರೆ ನೋಡಿ ಅವರು. ಯಾಕೆ ನೀವು ಅಂದರೆ ಯಾಕೆ ನೀವು ಕಾಂಗ್ರೆಸ್ಗೆ ಯಾಕೆ ಹಾಕ್ತೀರಾ, BJPಗೆ ಯಾಕೆ ಹಾಕಲ್ಲ ಅಂತಂದರೆ ಏನು ಮಾಡಿದ್ದಾರೆ ಇಷ್ಟು ದಿವಸ ನಮಗೆ, ಏನು ಮಾಡಿದೆ ನಮಗೆ BJP? Congress ಅಂದರೆ ನಮಗೆ ಏನಂದರೆ 2-2 ಸಾವಿರ ಕೊಡ್ತಾ ಇದ್ದಾರೆ, ಎಲ್ರಿಗೂ ಹೆಲ್ಪ್ ಆಗ್ತಾಯಿದೆ, ತುಂಬಾ ಹೆಲ್ಪ್ ಆಗಿದೆ. ಆ್ಯಕ್ಚುಲಿ ತುಂಬ ಹೆಲ್ಪ್ ಆಗಿದೆ. ಈ 2-2 ಸಾವಿರ ಎಷ್ಟೋ ಬಡ ಕುಟುಂಬಗಳಿಗೆ ಅಂದರೆ ಒಂದು ಸೆಲ್ಫ್ ಕಾನ್ಫಿಡೆನ್ಸ್ ಅಂತ ಬರುತ್ತಲ್ಲ, ಆ ಥರ ಬಂದಿದೆ. ಯಾಕಂದರೆ ಗಂಡಸ್ರ ಹತ್ರ ಯಾರ ಹತ್ರನೂ ದುಡ್ಡಿಲ್ಲ ಅಂದರೆ ನನ್ನ ಹತ್ರ ಇದೆ ಬಿಡು, ನನ್ನ ಅಕೌಂಟಲ್ಲಿ ನಾನು ತೊಗೊಂಡು ಮಾಡ್ತೀನಿ ಅಂತ ಅನ್ನೋ ಥರನೂ ಆಗಿದೆ ಎಷ್ಟೋ ಜನಕ್ಕೆ. ಸೊ ಹಾಗಾಗಿ ಏನಾಗುತ್ತೋ ನೋಡೋಣ, ಓಕೆನಾ? ಇನ್ನೂ ಟೈಮ್ ಇದೆ, ಇನ್ನೊಂದು 15 ದಿವಸ ಟೈಮ್ ಇದೆ, ಅಲ್ಲಿವರೆಗೂ ವೇಟ್ ಮಾಡೋಣ, ಓಕೆನಾ? ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊತೀನಿ. ಮತ್ತು ನಾನೇನು ಜಸ್ಟ್ ಸ್ಕ್ರಿಪ್ಟು ರೆಡಿ ಮಾಡಿ ನಾನು ಹೇಳಲ್ಲ, ಜಸ್ಟ್ ನನ್ನ ಮೈಂಡಲ್ಲಿ ಏನಿರುತ್ತೋ ಅದನ್ನೇ ಹೇಳ್ತಾ ಇರ್ತೀನಿ ನಾನು, ಓಕೆನಾ? ನಾನು ಸ್ಕ್ರಿಪ್ಟ್ ರೆಡಿ ಮಾಡಿ ಬರೆದು ತೆಗೆದು ಓದ್ಕೊಂಡು ಅದೆಲ್ಲ ಏನೂ ಹೇಳಲ್ಲ, ಬಾಯ್ಹೇಟು ಮಾಡಿರಲ್ಲ ನಾನು, ಜಸ್ಟ್ ಹಿಂಗಿಂಗೆ ಹೇಳ್ತಾ ಇರ್ತೀನಿ, ನನ್ನ ಮೈಂಡಲ್ಲಿ ಏನು ಬರುತ್ತೋ ಅದೇ ಹೇಳ್ತಾ ಇರ್ತೀನಿ. ಸೊ ಏನಾದರೂ ಸ್ವಲ್ಪ ಮಿಸ್ಟೇಕು ಆ ಥರ ಆದ್ರೂ ಪ್ಲೀಸ್ ಫಾರ್ಗಿವ್ ಮೀ, ಓಕೆನಾ? ಈ ವಿಡಿಯೋ ಚೆನ್ನಾಗಿ ಅನಿಸಿದಿದ್ರೆ ವಿಡಿಯೋನ ಲೈಕ್ ಮಾಡಿ, ಆದಷ್ಟು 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 ಶೇರ್ ಮಾಡಿ, ಯಾಕಂದರೆ ಎಲ್ರಿಗೂ ವಯಸ್ಸಾದವ್ರಿಗೆ ಗೊತ್ತಾಗಲಿ ಅಂತ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ನಾಳೆ ಬೆಳಗ್ಗೆ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.